JDS ಈಗಾಗಲೇ ಪಕ್ಷ ಸಂಘಟನೆಗೆ ಪ್ರವಾಸ ಆರಂಭ ಮಾಡಿದೆ ಮೊನ್ನೆ 16ನೇ ತಾರೀಕಿಂದ. BJP ಆದ ಪ್ರಯತ್ನ ಯಾವಾಗಿಂದ ಶುರು ಮಾಡುತ್ತೆ?
ನಾನು JDS ಓಡಾಡ್ತಿರೋದಕ್ಕೆ ಸ್ವಾಗತ ಮಾಡ್ತೇನೆ. ಈಗ BJP JDS ಬೇರೆ ಅಲ್ಲ, ನಾವೆಲ್ಲ ಒಟ್ಟಾಗಿ ಒಂದಾಗಿರುವಂಥದ್ದರಿಂದ ಈಗಾಗಲೇ 100 ಬಾರಿ ಮಾಜಿ ಪ್ರಧಾನಿ ದೇವೇಗೌಡರ ಈ ಬಗ್ಗೆ ಸ್ಪಷ್ಟ ಹೇಳಿರೋದ್ರಿಂದ ಪ್ರಧಾನಿ ನರೇಂದ್ರ ಮೋದಿಯವರಿಗೂ ಅವ್ರಿಗಿರುವಂಥ ನಂಬಿಕೆ ವಿಶ್ವಾಸದ ಬಗ್ಗೆ ಅವರಿಗಾಗಲೇ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಬರುವಂಥ ದಿವಸದಲ್ಲಿ ಕೇಂದ್ರ ಸರ್ಕಾರ ಏನು ತೀರ್ಮಾನ ತಗೊಳ್ತದೆ ನೋಡಿಕೊಂಡು BJP JDS ಒಟ್ಟಾಗಿ ಮುಂದೋಗಿ ಹೇಗಾದರೂ ಮಾಡಿ ನಾವು ಸರ್ಕಾರವನ್ನು ಇಳಿಸಬೇಕು, BJP ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಆ ದಿಕ್ಕಿನಲ್ಲಿ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಮಾಡ್ತೀವಿ.
ಇದ್ರ ನಡುವೆ ಕುಮಾರಸ್ವಾಮಿ ಅವರು ಮೊನ್ನೆ ಮಾತಾಡ್ತಾ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಯಾರೋ ಒಂದು ನಾಲ್ಕು ಜನ ಮಾತಾಡ್ತಾರೆ ಅಂತ ತಲೆ ಕೆಡಿಸ್ಕೋಬೇಡಿ, ಟಿಕೆಟ್ ಅನ್ನ ತರೋ ಜವಾಬ್ದಾರಿ ನಂದು, ಕೇಂದ್ರದಿಂದ ತರ್ತೀನಿ ಅನ್ನೋ
ಇಲ್ಲ, ಅವರು ಹೇಳೋದ್ರ ಬಗ್ಗೆ ನಂದೇನು ಭಿನ್ನಾಭಿಪ್ರಾಯ ಇಲ್ಲ. ಅವರು ಕೇಂದ್ರದ ಸಚಿವರೋದ್ರಿಂದ ಆ ಮಾತು ಹೇಳೋದು ತಪ್ಪೇನಿಲ್ಲ. ಎಲ್ಲರೂ ಒಟ್ಟಾಗಿ ಹೋಗ್ತೇವೆ ಅನ್ನುವಂಥ ಅರ್ಥ ಈ ಮಾತಿನಲ್ಲಿ ಗೊತ್ತಾಗುತ್ತೆ ಅಷ್ಟೇ, ಬೇರೆ ಏನು ಅಪಾರ್ಥ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. Thank you, ಧನ್ಯವಾದ.
ಸಮನ್ವಯ ಸಮಿತಿ ಆಗ್ಬೇಕು ಅಂತ.